ಹಾ, ಹ್ಯಾಂಗಾತಕ್ಕೆ ಮಾತ?
ಈಗ ನಮ್ಮ ಮಂದ್ರೂಪ ರೇಣುಕಾವಾಯಿ ಗರ್ಭಧಾರಣ ಆಗ್ಯಾಳ.
ಹೌದ್ ಹೌದ್, ಆದ್ಲಲ್ಲ.
ಗರ್ಭಧಾರಣ ಆಗ್ಯಾಳ, 9 ತಿಂಗಳಾದು, 9 ದಿವಸ ಅದು, 9 ತಾಸು ಅದು, 9 ನಿಮಿಷ ಅದು. ಎಲ್ಲ ಮುಗಿದು ಮಾಸ್ತರ ಈಕಿಗೆ ಡೆಲಿವರಿಗೆ ಎಲ್ಲಿ ಹೋದ್ರ ಮಾಸ್ತರ್ ತಗೊಂಡು ಕೇರಿಂದ ಮಣಿಯಾಗ ಡೆಲಿವರಿ ಆಗ್ಲಿಲ್ಲ. ಯಾವಕ್ಕಿದು ನಮ್ಮ ರೇಣುಕಾವಾಯಿದ.
ಹಾ, ಎಲ್ಲಿ ಐತ್ರಿಪ್ಪ ಆಕಿನ?
ಈಕಿನ ತಗೊಂಡು ಎಲ್ಲಿ ಹೋದ್ರ ಗೊತ್ತೇನ್ರಿ?
ಹಾ, ಸೊಲ್ಲಾಪುರಕ್ಕ.
ಎಲ್ಲಿ ಸೊಲ್ಲಾಪುರ ದವಾಖಾನೆಗೆ ತಗೊಂಡು ಹೋದ್ರ ಎಲ್ಲಿಪ್ಪ ಅಂದ್ರನ ಯಾವ ನಮ್ಮ ಸುನಿಲ್ ದವಾಖಾನೆಗೆ ತಗೊಂಡು ಹೋದ್ರ.
ಹೌದ್ ಹೌದು. ಹೌದ್ ಹೌದಲ್ಲ.
ಸುನಿಲ್ ಒಬ್ಬ ನೀರ ಒಬ್ಬವ ವರದ್ಯಲ್ಲ ಪತಿಗೆ ವಾದ ಹಾಕಿಗಾರ ಗಂಡಗವಾದ ಹಾಕಕ್ಕಿಗಾರ ತ್ಯಲ್ಲ. ಏ ಚದುರಣ್ಣ ಬಿಟ್ಟ ಹಾದರಕ ಪದರ ಹಾಸನಾರಿಯ.
ನಾರಿಯ ಕಿರತಲ್ಲ.
ಏ ಆಯಿ ಮುತ್ಯಾನ ಬಿಟ್ಟ ಹಾದರಕ ಪದರ ಹಾಸೋ
ಆಸೋ ನಾರಿಯ ಕಿರತಲ್ಲ.
ಬರ್ಲ. ಹೌದಾ? ರಾಯರ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರ.
ಹೌದ್ ಹೌದ.
ಏ ಬರು ಎಲ್ಲದೆ ಮಳೆ ಬರುವಾಗ ಗಳೆ ಹೊಡೆದ್ರ ಹೊಲಗಳ
ಬಂದ್ರ ಹೊಲಗಾಲ ಹರತೆಲ್ಲ
ಆಯಿ ಕೇಳ ಹೊಲಗಳ ಹರತ್ಯಲ್ಲ.
ಹರತೆಲ್ಲ.
ಏ ಬರು ಎಲ್ಲದೆ ಮಳೆ ಬರುವಾಗ ಕಳೆ ಹೊಡೆದ್ರ.
ಬಂದ್ರ ಹೊಲಗಳ ಹರತೆಲ್ಲ.
ಹೌದಾ? ಬೋರ್ವೆಗಲ್ಲ ದೇವರ ಮೂರ್ತಿ ಅಲ್ಲ ದಾಣ್ವಿಲದ ಮಣಿಯ ಧರ್ಮೇಷ್ಟ ಸ್ವರ, ದಾಣ್ವಿಲದ ಮಣಿಯ ಧರ್ಮೇಷ್ಟ ಸ್ವರ. ಏ ಮಂಗಳ ಸ್ತೋತ್ರ ಇಲ್ಲದ ಆ ಮಂಗಳ ಆರೋತಿ ಮಾಡುವ
ಮಾರುತಲ್ಲ
ಮಾಡುವ ಆರೋತಿ.
ಮಾರುತಲ್ಲ.
ಹೌದಾ? ಇಂಗ್ಲೇಶ್ವರ ಈಶಾನ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರ. ಅಲ್ಲ ಏ ಕಂದಲಾಲ್ ಸವಣ ಕವಿ ತತ್ವ ಕತಿಗಳಿಗೆ ಶಾಶ್ವತ. ಏ ಕಂದಲಾಲ್ ಸವಣ ಕವಿ ತತ್ವ ಕತಿಗಳಿಗೆ. ಏನ್ ತಗದಾಡ್ರಿ ಆಯಿ ಸಣ್ಣ ಕಾಲಾದಿ?
ಏನ್ ತೆಗೆದಪ್ಪ ಆಯಿ?
ಏನ್ ಮಾಡಾಕತ್ತಾಳ ಅಂದ್ರ ಆಯಿ ನನ್ನ ಚಿಂಚೋಳಿ ಗ್ರಾಮದಾಗ
ಹಾ ಹಾ
ಆಯೆಲ್ಲ ಮಾಡ್ಬೇಕತ್ತಾಳ ಕರೆ ಆಟ
ಹಾ
ಪಾರಿಜಾತ ನಾಟಕ ಮಾಡ್ಬೇಕತ್ತಾಳ, ಸಾಮಾಜಿಕ ನಾಟಕ ಮಾಡ್ಬೇಕತ್ತಾಳ.
ಹೌದ್ ಹೌದ.
ಅಂದ್ರು ನಾಟಕ ನಾಟಕ ಆಗುವತ್ತ ಮಾಸ್ತರ್ ಡಾಂಬ್ರ ಆಟ ಮಾಡಾಕತ್ತಾಳ.
ಹಾ ಆಯಿ ತೆಗದ ಬ್ಯಾರೆ ನಡ್ಸ್ಯಾಳ.
ಯಾಕಂದ್ರ ನೋಡ, ನೀ ಮಾಡೋ ಅಂತ ಕೆಲಸ ಹೆಂಗಾಗತೈತಿ ನನ್ನ ಚಿಂಚೋಳಿ ಗ್ರಾಮದಾಗ.
ಹಾ ಹೆಂಗಾಯ್ತ್ರಿಪ್ಪ?
ನೀ ಮಾಡೋ ಅಂತ ಕೆಲಸ ಹೆಂಗಾಗತೈತಿ ಲಕ್ಷ ಇಟ್ಟು ಕೇಳ್ಕೊ ಹೇಳ್ತಾನ ನಿನಗ.
ಹಾ ಹಾ ಹೇಳಕ್ಕೆ.
ಇಲ್ಲಿ ಕೂಡಿದ ಅಂತ ಸಬದೊಳಗ ಉಚ್ಚಿ ಹೋದ ಕೇರಿಂದ ಉಂಡಿ ಕಟ್ಟಬೇಕಂತ ಮಾಡಾಕತ್ತಾಳ. ಉಸುಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಬೇಕಂತ.
ಹಾ ಹೌದ್ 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 ಹೌದ್.
ಯಾಕಂದ್ರ ನೋಡು, ಇಲ್ಲಿ ನೀ ಉಸುಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಿದ್ರ ಉಂಡಿ ಆಗಂಗಿಲ್ಲ.
ಹಾ ಹಾ ಹಾ
ಉಂಡಿ ಕಟ್ಟಬೇಕಾದ್ರ ಅದ್ರ ಯಾವಾರ ಬ್ಯಾರೆ ಅದ.
ಹಾ ಹ್ಯಾಂಗ ಕಟ್ಬೇಕು ಉಂಡಿ?
ಅದು ಉಂಡಿ ತಯಾರಾಗಬೇಕಾದ್ರ ಸಕ್ರಿ ತಂದ ಕೇರಿಂದ ಏನ್ ಮಾಡ್ಬೇಕು ಮಾಸ್ತರ್? ಆಣ ಮಾಡ್ಬೇಕು.
ಹೌದ್ ಹೌದು.
ಆಣ ಮಾಡ್ಬೇಕಾದ್ರ ಒಳಗ ನಮ್ಮ ಅಗ್ನಿದೇವ್ ಬೇಕ ತಳಗ.
ಹಾ ಹಾ ಬೇಕಲ್ಲ.
ಒಳಗ ಅಗ್ನಿದಿಂದ ಹಚ್ಚಿ ಕೆರೆಯಿಂದ ಕುದಿಸಿದಾಗ ಅವಾಗ ಏನಾಗ್ತದ?
ಅವಾಗ
ಆಣ ಆದ ಕೂಡಲೇ ಹಿಂದಗಡೆ ಬಂದೇದ ಉಂಡಿನೂ ಆಗ್ತದ, ಬೇಸನ ಉಂಡಿನೂ ಆಗ್ತದ, ಎಲ್ಲಾ ತರ ತಯಾರಾಗ್ತದ.
ಹಾ ಹಾ
ಕರೆ ನೀ ಮಾಡೋ ಅಂತದಾಗ ಹೆಂಗಾಗತೈತಿ ಅಂದ್ರನ
ಹಾ ಇಂಥ ಉಂಡಿ ಕಟ್ಟ.
ಇಲ್ಲಿ ಏನ್ ಮಾಡಾಕತ್ತಾಳ ಅಂದ್ರ ಓಡಾಡಿದನ ಕಾಯಕತ್ತಾಳ. ಓಡಾಡಿದನ ಯಾಕ ಏನಾಗೈತಿ?
ಹೌದ್ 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 ಹೌದ್.
ನೀನೇನು ಯಾರ ಏನ ಬೆನ್ನ ಹತ್ಯಾರೋ, ಏನ್ ಯಾರ ನೀನ ಬಡಿತಾರೋ, ಯಾಕ ಹಂಗ ಮಾಡಾಕತ್ತಿ?
ಹಾ ಹಾ ಹೌದ್ ಹೌದ್ ಹೌದ್. ಈ ಕಡೆ ಬಾಳ ದಿನಕ್ಕೆ ಬಂದ ಅಂಜಾಳಕಿ.
ಯಾಕಂದ್ರ ಈ ಕಡೆ ಮುದುಕಿ ಏನಾಗೈತಿಪ್ಪ ಅಂದ್ರ ಎಲ್ಲಾರು ರುಂಬಾಲ ಕಾಣಸಾಕತ್ಯಾರಲ್ಲ ಮುದುಕರು, ಹಿಂಗಾಕಿ ಇಲ್ಲಿ ದಗದ ಬಿರುಸಾಗಂಗ ಕಾಣ್ತೈತೆ ಅಂತ ತಿಳ್ಕೊಂಡಾಳಾಕಿ.
ಹೌದ್ ಹೌದ್ ಹೌದ್. ಹಾ ಹಾ
ಯಾಕಂದ್ರ ನೋಡು, ಓಡಾಡಿದನ ಕಾಯಕ ಹೋಗಬೇಡ.
ಹೌದ್ ಹೌದ್ ಹೌದು.
ನೋಡು, ನೀ ಎಟ್ಟು ಓಡಾಡಿದ್ರು ಸಹಿತ ಹೊತ್ತು ಯಾವಾಗ ಮುಳುಗಬೇಕಾಗ್ತದ, ಹೊತ್ತು ಯಾವಾಗ ಹೊಂಡಬೇಕಾಗ್ತದ, ತನ್ನ ಕ್ರಮೇಣವಾಗಿ ಮುಳುಗುತ್ತದ. ನಿನ್ನ ಕೈಯಾಗಿಲ್ಲ ಅದ.
ಹೌದ್ ಹೌದ್ ಹೌದ್
ಯಾವುದು ನಮ್ಮ ಅಪ್ಪನ ಕೈಯಾಗದ. ಇದೇನು ಗಡಿಯಾರ.
ಹೌದ್ ಹೌದಲ್ಲ.
ಇದ ಟೈಮ್ ಯಾರ ಕೈಯಾಗೈತಿ? ನಮ್ಮ ಅಪ್ಪನ ಕೈಯಾಗೈತಿ.
ಹಾ ಹಾ.
ಅದಕ್ಕಾಗಿ ಏನ್ ಹೇಳ್ತಾಳಪ್ಪ ಅಂತಂದ್ರ ಆಯಿ ಏ ತಮ್ಮ, ಇವೇನ್ ಹೇಳ್ತಾನ್ರಿ ಇವ್ ಸೂರ್ ಬಾರಸವ.
ಏನಂತಾಳ್ರಪ್ಪ? ಹಾ ಹಾ. ಹಾ ಹಾ, ಅವ ಏನ್ ಹೇಳ್ತಾನಪ್ಪ?
ಇವ್ ಏನ್ ಮಾಡ್ತಾನ ಗೊತ್ತೇನ್ರಿ ದಿನ ಕೆಲಸ?
ಹಾ, ಏನ್ ಮಾಡ್ತಾನಿವ?
ಎಲ್ಲಿ ಮಾಸ್ತರ್? ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ದಾಗ.
ಹಾ ಹಾ.
ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ದಾಗ ಇವ್ ಏನ್ ಮಾಡ್ತಾನಂದ್ರ ಇವ ಬಿಸಿಲೇರಿ ನೀರ್ ಇರ್ತಾವ್ರಲ್ಲ ಬಾಟ್ಲಿಗಳು, ಇವ ಖಾಲಿ ಬಾಟ್ಲಿ ತಗೊಂಡ್ಕಿಂದ ಆರಸ್ಕಿಂದ ಗೋಳೆ ಮಾಡ್ತಾನ ಬಸ್ ಸ್ಟ್ಯಾಂಡಿಂದ.
ಹಾ, ಬಾಟ್ಲಿ.
ಯಾವ ಇವ ಸೂರ್ ಬಾರ್ಸವ.
ಹೌದ್ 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 ಹೌದ್.
ಮತ್ತಿಲ್ಲಿ ಇವ್ ತಾಳ ವರ್ಷ ಆಡ್ತಾನಲ್ಲ ಇವ
ಹಾ, ಇಲ್ಲೇ ಕೂತಾನ ಅವ ಒಬ್ಬ.
ಇಲ್ಲಿ ಕೂತಾನ ನೋಡ್ರಿ ಇವ.
ಹಾ ಹಾ.
ಇವೇನ್ ಕೆಲಸ ಮಾಡ್ತಾನ್ರಿ?
ಇವ ಏನ್ ಮಾಡ್ತಾನಪ್ಪ?
ಇವ್ ಏನ್ ಮಾಡ್ತಾನಪ್ಪ ಅಂದ್ರ ಯಾವ ಗುಲ್ಬರ್ದಾಗ ಏನ್ ಮಾಡ್ತಾನಪ್ಪ ಅಂದ್ರ ಇವ ಚರ್ಮ ತುಂಬ್ತಾನ, ಚರ್ಮ.
ಹಾ ಹಾ. ಹೌದ್ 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 ಹೌದ್.
ಈ ಆ ಏನ್ ಮಾಡ್ತಾರ್ರಿ ಮಂದ್ರೂಪದಾಗ?
ಹಾ, ಮಂದ್ರೂಪದಾಗಿಲ್ಲ ಗುಲ್ಬರ್ದಾಗ.
ಗುಲ್ಬರ್ಗದಾಗ ಏನ್ ಮಾಡ್ತಾರ್ರಿ? ಯಾವಕ್ಕಿ ಈಕಿ ರೇಣುಕಾ ಆಯಿರಿ.
ಹಾ, ಏನ್ ಮಾಡ್ತಾಳಕಿ?
ಈಕಿ ಕೆಲಸ ಏನೈತಿ ಗೊತ್ತೇನ್ರಿ? ಒಂದು ಬಗಲಿಗೆ ಏನೈತಿಪ್ಪ ಅಂತಂದ್ರ ಜೋಳಿಗೆ ಹಾಕೊಳ್ಳೋದು, ಸೇಸ್ತಾಂಗ ಮುಂದೆ ಏನೈತಿ ಪಿನ್ ಹಾಕಿ ಹೋಗಲ ಒಬ್ಬ ಹಚ್ಕೊಳ್ಳೋದು, ಹಚ್ಕೊಂಡ್ಕೇಂದ ಈಕಿ ಪಿನ್ನ ಮಾರ್ಕೋತ ಈಕಿ ಕುಗುಲ ತುಂಬ್ಕೋತ ತಿರುಗ್ತಾಳ್ರಿ ಎಲ್ಲಿ ಗುಲ್ಬರ್ಗದಾಗ.
ಹಾ ಹಾ. ಹೌದ್ ಹೌದ್. ಹಾ, ಇವು ಮೂರು ಕ್ಯಾಂಡಿಡೇಟ್ ಅಲ್ಲಿ ಹೋದಾವ ಇವು.
ಹೇ, ನಿನಗ ಒಂದು ಸ್ವಲ್ಪ ಏನ್ರ ಜ್ಞಾನ, ಒಂದು ಸ್ವಲ್ಪ ಏನ್ರ ಐತೆ ಇಲ್ಲ ನಿನಗ?
ಹೌದ್ ಹೌದ್, ಬೇಕಲ್ಲ.
ಎಲ್ಲಿ ಮಾತಾಡ್ತಿ, ಎಲ್ಲಿ ಹೇಳ್ತಿ, ಏನ್ ಹೇಳಕತ್ತಿ?
ಹಾ ಹಾ.
ನನಗ ಕೇಳ್ತಿ? ಏ ಪೈಲೆ ಪ್ರಥಮದಾಗ ಕಂಬಗಿ ಸುರೇಶ, ನೀ ಮೊದಲ ಗಂಡ ಇದ್ದಿದ್ದಿಲ್ಲ, ಯಾವಾಗ ನನ್ನಂತ ಅವ್ವ ಬಂದಾಳಲ್ಲ, ಅವ್ವ ಬಂದ ಹೊತ್ನ್ಯಾಗ ಅವಾಗ ಗಂಡಾಗಿ ಓ ಇದು ಅದಕ್ಕೆ ಮೊದಲ ನೀ ಭಗಜಂಡ್ ಇದ್ದೆ ಅಂತ ನನಗೆ ಹೇಳ್ತಾಳಿ.
ಹೌದ್ ಹೌದು. ಹಾ ಹಾ, ಹೌದ್ ಹೌದ್ ಹೌದ್.
ಏಯ್, ನಿನ್ನ ಬಾಯಿಲಿ ನೀನ ಭಗಜಂಡ ಅಂತ ಹೇಳಿ.
ಹಾ ಹಾ.
ಭಗಜಂಡ ಅಂದ್ರೆ ಏನು?
ಏನಪ್ಪ ಭದ್ಗಂಡಂದ್ರ?
ಆ ಭಗಜಂಡ ನಮ್ಮ ಮುತ್ಯ ಬಟ್ಟಾಗ ಅವಾಗ ನಿನ್ನ ಒಳಗ ಕರ ತಯಾರಾಗೈತಿ ನೋಡು.
ಅವಾಗ. ಹೌದ್ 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 ಹೌದ್.
ಭಗಜಂಡ ಅಂತ ನಿನ್ನ ಬಾಯಿಲಿ ನೀ ಹೇಳ್ತಿ.
ಹಾ ಹಾ.
ಭಗಜಂಡ ಅಂದ್ರ ಮೊದಲ ನಮ್ಮ ಅಪ್ಪ ಇದ್ದ ನಂಗ ಆತಲ್ರಿ.
ಹಾ, ಭಗ್ಗಂಡ ಬೇಕಲ್ಲ ಮೊದಲ.
ಮೊದಲ ಭಗಜಂಡದಿಂದ 84 ಲಕ್ಷ ಜೀವರಾಶಿಗಳಿಗೆಲ್ಲ ಉತ್ಪತ್ತಿ ಆಗ್ಯಾವ.
ಹೌದ್ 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 ಹೌದು.
ಇದೊಂದು ಆತ ಯಾವಾರ.
ಹೌದು, ಇನ್ನೊಂದು ಆಯ್ತಲ್ಲ.
ಏನ್ ಹೇಳ್ತಾಳಪ್ಪ ಅಂತಂದ್ರನ, ಅವ್ವ ಅನ್ನೋದ ಕಲಿಸಿದ ಕಿಕಿನ ಅತ್ತ, ಮುತ್ಯ ಅನ್ನೋದ ಕಲಿಸಿದ ಕಿಕಿನ, ಅಪ್ಪ ಅನ್ನೋದ ಕಲಿಸಿದಕ್ಕೆ, ಅಣ್ಣ ತಮ್ಮ ಎಲ್ಲಾ ತರ ಹೇಳಿದಕ್ಕೆ ರೀತಿ ನೀತಿ ಹೇಳಿಕೊಟ್ಟಕಿ ಇವ್ರವ.
ಹಾ, ಮತ್ತೇನ್ ಹೇಳ್ತಾಳ? ಹಾ ಹಾ. ಹಾ, ನಾನೇ ಹೇಳಿನಂತಾಳ.
ಅಂದ್ರ ನಾನ ಎಲ್ಲ ಹೇಳಿದಾಗ ಎಲ್ಲಾ ತೊಳೆದಕ್ಕೆ ಒಟ್ಟು ಮಾಡಿ ಬಿಟ್ಟಾಗ ಕಂಬಗಿ ಸುರೇಶ ಈ ಚಿಂಚೋಳಿ ಹಾಡಿಕೆಗೆ ಬಂದಿ, ಎಲ್ಲಿಕಂದ್ರ ನೀ ಬರ್ತಿದಿಲ್ಲೋ ಏ ಕಂಬಗಿ ಸುರೇಶ ಅಂತ ನನಗೆ ಹೇಳ್ತಾಳ ಆಯಿ.
ಹೌದ್ ಹೌದು. ಹಾ ಹಾ. ಹೌದ್ ಹೌದು, ಹ್ಯಾಂಗ ಹೇಳಪ್ಪ ಆಕಿ?
ಏ ಆಯಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ.
ಇಲ್ಲಿ ನಿನ್ನ ಮಾತು ಹೆಂಗ ಫೇಲ್ ಮಾಡ್ತಾನೆ ಹೇಳ್ತಾನೆ ನಿನಗ.
ಹೇಳಕಿನ ಫೇಲ್ ಮಾಡಕಿನ.
ಒಂದ್ ಮಾತು ಮುತ್ತೈತಿ, ಒಂದ್ ಮಾತು ರತ್ನ ಐತಿ, ಒಂದ್ ಮಾತು ಮಾಣಿಕ್ಯ ಐತಿ, ಒಂದ್ ಮಾತಿನದಿಂದ ರಾಮಾಯಣ ಆಗೈತಿ, ಒಂದ್ ಮಾತಿನದಿಂದ ಮಹಾಭಾರತ ಆಗೈತಿ, ಒಂದ್ ಮಾತು ಘಾತ ಆಗೈತಿ, ಒಂದ್ ಮಾತಿನದಿಂದ ಏನು ಬೇಕಾದ ಜಗತ್ತದೊಳಗ ನಡೆದದ.
ಹೌದ್ ಹೌದ್. ಹಾ, ಹೌದ್ ಹೌದ್.
ಇಲ್ಲಿ ಮಾತು ನಿಂದು ಹೆಂಗ ಘಾತ ಆಕೈತಿ ಹೇಳ್ತಾನೆ ಕೇಳು.
ಹಾ, ಹ್ಯಾಂಗ ಆತಕ್ಕೆ ಮಾತ?
ಈಗ ನಮ್ಮ ಮಂದ್ರೂಪ ರೇಣುಕಾವಾಯಿ ಗರ್ಭಧಾರಣ ಆಗ್ಯಾಳ.
ಹೌದ್ ಹೌದ್, ಆದ್ಲಲ್ಲ.
ಗರ್ಭಧಾರಣ ಆಗ್ಯಾಳ, 9 ತಿಂಗಳಾದು, 9 ದಿವಸ ಅದು, 9 ತಾಸು ಅದು, 9 ನಿಮಿಷ ಅದು ಎಲ್ಲ ಮುಗಿದು ಮಾಸ್ತರ ಈಕಿಗೆ ಡಿಲಿವರಿಗೆ ಎಲ್ಲಿ ಹೋದ್ರ ಮಾಸ್ತರ್ ತಗೊಂಡು ಕೇರಿಂದ ಮನಿಯಾಗ ಡೆಲಿವರಿ ಆಗ್ಲಿಲ್ಲ.
ಹಾ ಹಾ.
ಯಾವಕ್ಕಿದು ನಮ್ಮ ರೇಣುಕಾವಾಯಿದ.
ಹಾ, ಎಲ್ಲಿ ಐತ್ರಿಪ್ಪ ಆಕಿನ?
ಈಕಿನ ತಗೊಂಡು ಎಲ್ಲಿ ಹೋದ್ರ?
ಗೊತ್ತೇನ್ರಿ?
ಹಾ, ಸೊಲ್ಲಾಪುರಕ್ಕ.
ಎಲ್ಲಿ ಸೊಲ್ಲಾಪುರ ದವಾಖಾನೆಗೆ ತಗೊಂಡು ಹೋದ್ರಿ. ಎಲ್ಲಿಪ್ಪ ಅಂದ್ರನ ಯಾವ ನಮ್ಮ ಸುನಿಲ್ ದವಾಖಾನೆಗೆ ತಗೊಂಡು ಹೋದ್ರ.
ಹೌದ್ ಹೌದು. ಹೌದ್ ಹೌದಲ್ಲ.
ಸುನಿಲ್ ದವಾಖಾನೆಗೆ ಈಕಿನ ತಗೊಂಡು ಹೋದ್ರ ಎಣಕವಾಯಿನ.
ಹಾ ಹಾ.
ಈಕಿಗರ ಅಲ್ಲಿ ಹೋದ್ರು ಸಹಿತ ಮಾಸ್ತರ್ ಒಟ್ಟು ಬ್ಯಾನಿನ ಹೇಳುವಲ್ಲು.
ಅವಾಗ ಏನ್ ಮಾಡ್ತಾಳ?
ಅಂದಾಗ ಯಾವ ನಮ್ಮ ಡಾಕ್ಟರ್ ಡಾಕ್ಟರ್ ಏನ್ ಮಾಡಿದ್ರಿ?
ಹಾ ಹಾ. ಏನ್ ಮಾಡ್ತಾನಪ್ಪ ನಮ್ಮ ಡಾಕ್ಟರ್?
ಈಕಿಗೆ ಕೊಟ್ ನೋಡ್ರಿ ಅವಾಗ ನಮ್ಮ ಅಪ್ಪ.
ಹೌದ್ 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 ಹೌದು.
ಅವಾಗ ಕೊಟ್ಟಾಗ್ರಿ ನಮ್ಮ ಅಪ್ಪ ಶಾಣೆ ಬಾಳದನ್ರಿ.
ಹಾ. ಹಾ ಹಾ, ಹೌದಲ್ಲ.
ಯಾಕಂದ್ರೆ ಏನ್ ಮಾಡಿದ ಅವಾಗ ಇವ್ರ ಅವ್ವನ ಡಿಲಿವರಿ ಆತ್ರಿ.
ಹಾ. ಹೌದ್ ಹೌದು.
ಈ 5 ಡಿಲಿವರಿ ಆತ್ರಿಲ್ಲ.
ಹಾ, ಅವಾಗ ಏನಾಯ್ತು?
ಡಿಲಿವರಿ ಆತು. ಡಿಲಿವರಿ ಆದ ಕೂಡ್ಲೆ ನಮ್ಮ ಮಾಸ್ತರ ಅವಾಗ ಏನಾತು, ಹುಡುಗನ ಹುಟ್ಟಿದ ಗಂಡು ಹುಡುಗ ಅಂತ ನೋಡ್ರಿ ಮಣಿಯ ಒಳಗ.
ಹಾ ಹಾ. ಹಾ, ಗಂಡ ಹುಡುಗ ಕೊಡ್ತಾರ
ಏ ಇಬ್ರು ದೂರ ಇದ್ರ ಮಕ್ಕಳ ಹೆಂಗ ಆಗತಾವ ಅಂದನ ನನಗ.
ಹೌದ್ ಹೌದು.
ನಿನಗ ಮಕ್ಕಳ ಹುಟ್ಟಿಸಿ ಹೋಗತನ ಚಿಂಚೋಳಿ ಊರಾಗ.
ಎಲ್ಲರ ಹೋರ
ನಿನಗ ಗರ್ಭಧಾರಣ ಮಾಡಿ ಹೋಗತನ ಕಂಬಗಿ ಊರೇಗ. ಏ ಯಾರ್ಯಾರೋ ಎಲ್ಲದ ಹೇಳ್ತಾನ ಕೇಳ ಆಯಿ, ನೀನು ತಪ್ಪಾಗಿಪ್ಪ ತಿಳಿದಿ ಆಯಿ ಸ್ಟೇಜಿನ ಮ್ಯಾಗ. ನಿನಗ ಅಧ್ಯಾತ್ಮಾಗಿನ ವಿಷಯ ಹೇಳ್ತನ ಕೇಳ ಏನ ಮ್ಯಾಗ. ಎಲ್ಲಿ ಹೆಂಗ ಹುಟ್ಟೈತಿ ಹೆಂಗ ಇರ್ತತಿ ಹೇಳ್ತನ ಏನ ಮ್ಯಾಗ. ಏ ನಮ್ಮ ಪರಮಾತ್ಮನ ಜಡಿಯ ಒಳಗ ಯಾರ ಹುಟ್ಟ್ಯಾರ ಆಗ?
ಹೌದ್ ಹೌದು, ಯಾರು ಬಂದಾರ?
ನಮ್ಮ ವೀರಭದ್ರ ಹುಟ್ಟಿ ಬಂದನ ಜಡಿಯ ಒಳಗ. ಏ ವಿಷ್ಣುನ ಎಡಕಿನ ಭುಜದ ಒಳಗ ಯಾರ ಹುಟ್ಟ್ಯಾರ? ನಮ್ಮ ವಿಷ್ಣು ದೇವ ಹುಟ್ಟಿ ಬಂದನ ಎಡಕಿನ ಭುಜಿಯಾಗ. ಏನ ಹಣಿಯ ಒಳಗ ರುದ್ರ ಹುಟ್ಟ್ಯನ ತಿಳ್ಕಾಯಿನ ಮ್ಯಾಗ. ಏನ ಹೊಂಕಳ ಒಳಗ ಬ್ರಹ್ಮ ಹುಟ್ಟ್ಯನ ಕೇಳ ಎದರಾಗ. ಏ ನಿಮ್ಮ ಅವ್ವನ ಸಂಬಂಧ ಎಲ್ಲಾರ್ದ ಯಾರ್ಯಾರ ಹುಟ್ಟ್ಯಾರ ಹೇಳ್ತಾನ ನಿನಗ.
ಹೌದ್ ಹೌದ.
ಎಲ್ಲಿ ಜಾಂಬುವಂತ ಹುಟ್ಟಿ ಬಂದನ ತಿಳ್ಕಾಯಿನ ಮ್ಯಾಗ.
ಏ ಏ ಆದಿ ನಂದಿ ಬಸವಣ್ಣ ಹುಟ್ಟಿ ಬರ್ಬೇಕಾದ್ರ ಆಯಿ ನಿಮ್ಮ ಅವ್ವನ ಕೋಣ ಏಲು ಇಲ್ಲ ಪ್ರಥಮದ ಒಳಗ. ಅವನ ಅಪ್ಪ ಶಿಲಾದ ಮುನಿಯ ಎದ್ದ ಆಗಿನ ಗಳಿಗ್ಯಾಗ. ಅವ ಅವ್ವನ ಸಂಬಂಧ ಇಲ್ಲಾರ್ದ ಹುಟ್ಟಿ ಬಂದನ ಜಗದಾಗ.
ಬಂದನ.
ಏ ದ್ವಾಪರವಿಗದ ಒಳಗ ಆಯಿ ಹೇಳ್ತನ ಕೇಳ ಇನ್ನ ಮ್ಯಾಗ.
ಹಾ, ಹೇಳಪ್ಪ.
ಪಂಚ ಪಾಂಡವ್ರಿ ಹಂಗ ಹುಟ್ಟಿ ಬಂದರ ದ್ವಾಪರವಿಗದಾಗ.
ನೋಡ. ಆಗ
ಏ ಪಂಚ ಪಾಂಡವ್ರ ಹುಟ್ಟಬೇಕಾದ್ರ ಅವ್ವನ ಸಂಬಂಧ ಇಲ್ರಿ.
ಎಲ್ಲ
ಮಂತ್ರ ಪಿಂಡದಿಂದ ಹುಟ್ಟಿ ಬಂದರ ಭೂಮಿ ತಲೆ ಮ್ಯಾಗ. ನಮ್ಮ ಕರ್ಣ ಹುಟ್ಟಿ ಬಂದನ ನೋಡ್ರಿ ಕಿವಿಯ ಒಳಗ. ನಮ್ಮ ಗೋರಖನಾಥ ತಿಪ್ಪಿ ಒಳಗ ಹುಟ್ಟಣ ಅವಾಗ. ಏ ವಾಯು ಮಂತ್ರದಿಂದ ನಮ್ಮ ಭೀಮ ಹುಟ್ಟಿ ಬಂದನಾಗ.
ಬಾಳ ಮಂದಿ ಬಂದಾರ.
ವರ್ಣನ ಮಂತ್ರದಿಂದ ಅರ್ಜುನ ಹುಟ್ಟಿ ಬಂದನ ಜಗದಾಗ.
ಬಂದಾನ. ಆಗ
ಏ ಪ್ರಶ್ನೆ ಕೊಲ್ಲಾತು 77 ಪ್ರಶ್ನೆ. ಏನ ಹಾಡಿನ ಒಳಗ ಹೇಳ್ಕೊತ ಹೊಕ್ಕಣ ಕೇಳ್ರಿ ಏನ ಮ್ಯಾಗ. ನಮ್ಮ ಕಾಕ ಒಂದ ಕರಾರ ಹೇಳ್ಯಾನ ಸ್ಟೇಜಿನ ಮ್ಯಾಗ. ನೀನು ನಿಂತ ಮಾತಾಡ ಬ್ಯಾಡ ಸುರೇಶ ಸ್ಟೇಜಿನ ಮ್ಯಾಗ. ಏ ನಿಂತು ನಾನು ಮಾತಾಡೋದಿಲ್ಲ ಕಾಕ, ನಿಮಗ ಹೇಳ್ತೀನಿ ಈಗ. ಎಲ್ಲ ಪದದ ಒಳಗ ಪ್ರಶ್ನೆಕ ಉತ್ತರ ಹೇಳ್ತಾನ ಏನ ಮ್ಯಾಗ. ಏ ನಮ್ಮ ಕಾಕ ಇದೆ ಈಗ ಮಾತ ಒಂದ ಹೇಳ,
ಹೇಳಲಾಲೋ.
ನಮಗ ಎಲ್ಲ ಗುರುತ ಐತಿ ಅಂತ ಹೇಳ್ಯಾನ ನನಗ. ಕಾಕ ಗುರುತ ಎದ್ರ ರೊಕ್ಕ ಕೊಟ್ಟ ಕರೆಸಿ ಎಲ್ಲಿಗ. ನೀನು ನನ್ನಗ ಡಬ್ಬ ತಗೊಂಡ ಹಾಡ ಕಾಕ ಏನ ಮ್ಯಾಗ. ಏ ಮಾತ ಕಾಕ ಮಾತಾಡಾಕ ಬರ್ತತಿ ಕಾಕ ಹೇಳ್ತಾನ ನಿನಗ. ಮಾತಿನ ಒಳಗ ಘಾತ ಐತಿ ಕಾಕ ತಿಳ್ಕೊ ಏನ ಮ್ಯಾಗ. ಏ 77 ಪ್ರಶ್ನೆ ಆಯಿ ಕೇಳಿ ಹೋಗ್ಯಾಳ ನೋಡಿ. ಏ ಬೈಲಿಗೆ ಮಾತ್ರ ಯಾರು ಅಳದಿಲ್ಲ ಅಂದಾಳ ನನಗ. ಏ ಬೈಲಿಗೆ ಕಾಲ ಎಷ್ಟ ಅಂತ ಕೇಳ್ಯಾಳ ನನಗ. ಆತರ ಹೆಸರ ಹೇಳ್ತಾರ ಆಯಿ ಬರಕ್ವ ಕಾಗದ ಮ್ಯಾಗ. ಏ ಪೈಲೆ ಪ್ರಥಮದಾಗ ಅಪ್ಪ ಏನ ತಯ್ಯಾರ ಮಾಡ್ಯಾಣ ಆಗ.
ಏನ್ ಮಾಡ್ಯಾಳಪ್ಪ?
ಏ ಎಂಟ ದಿಕ್ಕ ಸೃಷ್ಟಿ ಮಾಡ್ಯಾಳ ತಿಳ್ಕೊ ಏನ ಮ್ಯಾಗ. ಏ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಆಗ್ನೇಯ ನೈಋತ್ಯ ವಾಯುವ್ಯ ಈಶಾನ್ಯ ಏನ ನಾಲ್ಕ ಕಾಲದ ಹೆಸರ ಹೇಳ್ತನ ಕೇಳ ಏನ ಮ್ಯಾಗ. ಏನ ಋಗ್ವೇದ ಯಜುರ ವೇದ ಸಾಮ ವೇದ ಇದರಾಗ ಅಥರ್ವಣ ವೇದದಿಂದ ನಿರ್ಮಾಣ ಆಯ್ತ ಅವಾಗ. ಏ ಬ್ರಹ್ಮಾಂಡ ಎಲ್ಲ ತಯಾರ ಆಗ್ಬೇಕಾದ್ರ ಆಯಿ ತಿಳ್ಕೊ ಈಗ.
ಏನ್ ಮಾಡ್ತಾನಪ್ಪ?
ನಾಲ್ಕ ವೇದದಿಂದ ನಿರ್ಮಾಣ ಯಾವ ಜಗತ್ತಿನ ಒಳಗ. ಏ ಇದು ಅಲ್ಲ ಭೂದೇವಿ ತಾಯಿ ತಂದಿ ಹೆಸರ ನಿನಗ ತಂದಿ ಹೆಸರ ಹೇಳ್ತನ ಕೇಳ ಮ್ಯಾಗ. ಅವ ಗುದಲಿಂಗಪ್ಪ ಅದಾನ ನೋಡ ಲೇಖಿಯ ಒಳಗ. ಎನ್ನ ಗಂಡನ ಹೆಸರ ಕೇಳ ನೋಡ್ರಿ ಕೂಡಿದ ಸಬದಾಗ. ಏ ನಿನ್ನ ಭೂದೇವಿ ಗಂಡ ಯಾರ ಹೇಳ್ತನ ಕೇಳ ಆಯಿಗ. ನನ್ನ ಮೇಘರಾಜ ಗಂಡ ಅದನ ಭೂಮಿ ತಾಯಿಗ. ಏ ಇದು ಅಲ್ಲ ಭೂದೇವಿ ಲಗ್ನಕ್ಕೆ ಯಾರ್ಯಾರ ಬಂದಾರಂದ ಇಲ್ಲಿ ಬಾಳ ಬಾಳ ಚೀಸ ಐತಿ ನೋಡ್ರಿ ಇದರಾಗ. ಅಲ್ಲಿ 66 ಕೋಟಿ ದೈತರ ಇದ್ರ ಅವಾಗ. 33 ಕೋಟಿ ದೇವತ್ಯಾರ ಇದ್ರ ಅದರಾಗ. ಏ ಇಲ್ಲಿ ಯಾರ್ಯಾರ ಬಂದರ ಈ ಹೇಳ್ತನ ಕೇಳ ಇನ್ನ ಮ್ಯಾಗ.
ಹಾ ಹಾ ಹೇಳಪ್ಪ.
ಅಲ್ಲಿ ಯಮ ಕುಬೇರ ವರುಣ ಚಂದ್ರ ತಿಳ್ಕಾಯಿನ ಮ್ಯಾಗ. ಏ ರುದ್ರ ಮಾತ್ರ ಬಂದಣ ಆಯಿ, ಯಮ ಮಾತ್ರ ಅದಾನ. ವಾಯುವ ಅಗ್ನಿ ಎಲ್ಲರೂ ಬಂದ ಶೇರ್ಯರ ಆಗಿನ ಗಳಿಗ್ಯಾಗ. ಅಲ್ಲಿ ರೊಕ್ಕ ಎಷ್ಟ ಖರ್ಚ ಆಗ್ಯಾವ ಒಂದಾಳ ನನಗ. 96,000 ಹಣ ಖರ್ಚ ಆಗ್ಯಾವ ಅದರಾಗ. ಏ ಇದು ಅಲದ ಆಯಿ ಬಂದ ಇನ್ನೊಂದು ವಿಷಯ ಹೇಳ್ಯಾಳ ನನಗ. ಭೂಮಿ ಸತ್ರ ಎಲ್ಲಿ ಹುಗಿತಾರಂತ ಕೇಳ್ಯಾಳ ನನಗ. ಏ ಭೂಮಿ ಸತ್ರ ಆಯಿ ಎಲ್ಲಿ ಹುಗಿತಾರ ಹೇಳ್ತಾರ ಕೇಳ. ಕುಂಬರ ಅವಿಗಿ ಮ್ಯಾಲ ಹುಗಿಯತಾರ ಕುಂಬರ ಮಣಿಯಾಗ. ಇನ್ನೊಂದು ವಿಷಯ ಬಂದ ಕೇಳಳ ನೋಡ್ರಿ ಸ್ಟೇಜಿನ ಮ್ಯಾಗ.
ಏನ ಭೂದೇವಿ ತಾಯಿ ತಂದಿ ಕಾಲ ಎಲ್ಲಿ ಮ್ಯಾಗ? ಏ ಭೂದೇವಿ ತಾಯಿ ತಂದಿ ತವರ ಮನೆಯ ಕೇಳಳ ನನಗ.
ಹಾ ಹಾ, ಕೇಳ ಕೇಳ.
ಏನ ನಬಿಸೈ ಶರಣರ ಎಲ್ಲಿ ನಮಾಜ ಮಾಡ್ಯಾರ ಆವಾಗ?
ಮಾಡ್ಯಾರ ಆಗ ಆಗ ಆಗ.
ಏ ಏ ನಬಿ ಸಾಹೇಬ್ರು ನಮಾಜ ಎಲ್ಲಿ ಮಾಡ್ಯಾರ ಅಂತ ಕೇಳ.
ಕೇಳತಾಳ.
ಅವರು ಸೆಬಿ ಮೇಜರದಲ್ಲಿ ನಮಾಜ ಮಾಡ್ಯಾರ ಆವಾಗ.
ಮಾಡ್ಯಾರ.
ಎಣ್ಣ ಇದು ಅಲದ ವಿಷಯ ಕೇಳಳ ನೋಡಿ ಹೆಂಗ್ಯಾಂಗ.
ನೋಡ್ಯ ಎದರಾಗ.
ಏನ ನೀರಿಗೆ ಹೊಲಿ ಬಂದ್ರ ತೊಳಿಬೇಕಂತ ಕೇಳ್ಯಾಳ ನನಗ.
ಕೇಳಾರ್ಯದರಾಗ.
ಏ ನೀರಿಗೆ ಹೊಳಿಯ ಬಂದ್ರ ಎಲ್ಲಿ ತೊಳಿತಾರ ಆಯಿ ಹೇಳ್ತಾನ ನಿನಗ.
ಹಾ ಹಾ, ಹೇಳಪ್ಪ.
ಕಂಬರ ತೇಜಿನ ಅವಿ ಒಳಗ ಸುಡ್ತಾರ ಆವಾಗ.
ಆಗ ಆಗ ಆಗ.
ಏ ಆ ಇದು ಒಲದ ಕೇಳ್ಯಾಳ ನನಗ. ಮುದುಕಿ ಬಂದ ಪ್ರಶ್ನೆ ನನಗ ಮಾಡ್ಯಾಳ ಹಂಗ. ಸ್ಟೇಜ್ ಮ್ಯಾಲ ಕ್ವಶನ್ ನನಗ ಕೇಳ್ತಾಳ ಹೆಂಗ? ಆಯೇ ಪ್ರಶ್ನೆ ನನಗ ಮಾಡ್ಯಾಳ ಹಂಗ. ಏ
ಮತ್ತೇನ್ ಕೇಳ್ತಾರಪ್ಪ?
ಏ ಇದು ಅಲದ ಆಯಿ ಬಂದ ಪ್ರಶ್ನೆ ನನಗ.
ಕೇಳತಾಳ.